ಗಟ್ಟಿ ಓದೋ ಒಂದು ಆಕ್ಟಿವಿಟಿ ಮಾಡೋಣ. ಗಟ್ಟಿ ಓದಂದ್ರೆ ಏನು? ಈ ಪುಸ್ತಕದಲ್ಲಿರ್ತಕ್ಕಂಥ ಕಥೆಗಳನ್ನು ಲೇಖನ ಚಿಹ್ನೆಗಳಿಗೆ ಅನುಸಾರವಾಗಿ ಭಾವವಾಚಕ ಚಿಹ್ನೆಯಲ್ಲಿ ಬರ್ತದ, ಆ, ಆಮೇಲೆ ಉದ್ಧಾರ ಚಿಹ್ನೆ ಎಲ್ಲಿ ಬರ್ತದ, ಅವುಗಳನ್ನು ನೋಡಿಕೊಂಡು ಅದ್ರ ಪ್ರಕಂತೆ ಮಾಡಿ ಹೇಳ್ತಕ್ಕಂಥದಕ್ಕ ಏನಂತ ಗಟ್ಟಿ ಓದ ಅಂತ ಆಕ್ಟಿವಿಟಿ ಅದ. ಗಟ್ಟಿ ಓದ ಆಕ್ಟಿವಿಟಿ ಮಾಡೋಕ್ಕಿಂತ ಮೊದಲ ಪುಸ್ತಕದ ಪರಿಚಯ, ಲೇಖಕರ ಪರಿಚಯ, ಪುಸ್ತಕದ ಹೆಸರು ಇವೆಲ್ಲ ನಾವು ಹೇಳಿದ ಮೇಲೆ ಕೊನೆಗೆ ಏನೈತಪ್ಪ ಅಂದ್ರೆ ಆ ಗಟ್ಟಿ ಓದು ಪರಿ ಪುಸ್ತಕದಲ್ಲಿ ಕೊನೆಯಲ್ಲಿ ಯಾವ ಚಿತ್ರ ನಿಮ್ಗೆ ಇಷ್ಟ ಇರ್ತದ, ಇಷ್ಟ ಇರ್ತಕ್ಕಂಥ ಚಿತ್ರಗಳನ್ನು ಬಿಡಿಸಿ ಕೊಡ್ಬೇಕು ನಮ್ಗೆ. ಆ, ಇಷ್ಟೆಲ್ಲ ಆಕ್ಟಿವಿಟಿ ಅದ. ಒಂದ್ಸಲ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಒಂದು ಇದೇನು ಅನಿಸ್ತದ ನಿಮ್ ಚಿತ್ರ ನೋಡಿ? ಏನಿದು ಚಿತ್ರ? ಏನಿರ್ಬೋದು? ಏನಾದ ಚಿತ್ರ?
ಒಂದು ಹುಳ.
ಒಂದು ಹುಳ ಐತೆ, ಹೌದಾ? ಒಂದು ಹುಳ ಅದ. ಹುಳ ಏನಿರ್ಬೋದು? ಹುಳುವಿನ ಹೆಸರು ಏನಿರ್ಬೋದು? ಹಾ, ಹೇಳಿ. ನಮ್ಮ ಭಾಷೆದಾಗ ಏನಂತೀವಿ? ಹಾ, ಹೇಳ್ರಿ. ಏನು? ಜಿರಳೆ. ಜಿರಳೆ ಅಂತ ಅನ್ಕೊಳ್ಳೋಣ, ಹೌದಾ? ಒಂದು ಮೂರು ಐದು ಸಹಾಯ ಮಾಡಿ ಅಂತ ಒಂದು ಪುಸ್ತಕದ ಹೆಸರು ಇದು. ಇದು ಯಾರು ಬರ್ದಾರ ಲೇಖಕರಂದ್ರೆ ಲೇಖಕರು ಕುಳಲಿ ಮಣಿಕಾವೇಲ್ ಅಂತ. ಇದ್ರ ಒಳಗಡೆ ಚಂದ ಚಂದ ಚಿತ್ರಗಳನ್ನು ಬಿಡಿಸ್ಯಾರಲ್ಲ, ಚಿತ್ರಗಳ ನೋಡಿದ್ರ ಒಳಗಡೆ ಚಿತ್ರಗಳಾವಿಲ್ಲ. ಈ ಚಿತ್ರಗಳು ಯಾರು ಬಿಡಿಸ್ಯಾರ ಅಂತಂದ್ರೆ ಸೋನಾಲ್ ಗುಪ್ತಾ ಪೇಸ್ವಾನ್ ಅಂತ ಅಂತಕ್ಕಂಥವ್ರು ಇದನ್ನ ಏನ್ ಮಾಡ್ಯಾರ, ಚಿತ್ರಗಳನ್ನು ಬಿಡಿಸ್ಯಾರ. ಈ ಆ, ಇದು ಏನೈತಿ, ಒಂದು ಮೂರು ಐದು ಸಹಾಯ ಮಾಡಿ ಅಂತ, ಹೌದಾ? ಜೇರುಂಡೆಗೆ ಎಣಿಸೋದು ಅಂದ್ರೆ ಬಹಳ ಇಷ್ಟ. ಅದು ಒಂದೊಂದು ದಳಗಳನ್ನು ಎಣಿಸುತ್ತಿತ್ತು. ಒಂದು ಎರಡು ಮೂರು ನಾಲ್ಕು ತೊಪಕ್ ಓಯ್ ಗುಲುಗುಂಜಿ ಹುಳ ನೋಡಿ, ಈ ಚಿಹ್ನೆ ಅದು. ನಂಗೆ ಎದ್ದೇಳೋ ಸಹಾಯ ಮಾಡ್ತೀಯಾ ಪ್ಲೀಸ್? ಎದ್ದೇಳೋ ಸಹಾಯ ಮಾಡ್ತೀಯಾ ಪ್ಲೀಸ್? ಗುಲಗುಂಜಿ ಹುಳ.